ವಾರ್ ಅಂದರೆ ನಾವು ಬ್ರದರ್ಸು ವಾರ್ ಮಾಡ್ತಾ ಇರ್ತೀವಿ, ಏನೇನು ಮಾಡಿ ಯಾವ ತಗೋ Film ತೊಗೋಬೇಕು ಇದು ಅದು ಅಂತ. ಸೊ KD ಬ KD ಹೆಸರು ಬಂದಾಗ ಇಬ್ಬರು ಜೊತೆಗೆ ಸೇರಿಬಿಟ್ವಿ. ಇಲ್ಲ, ಇದರಲ್ಲಿ ಏನು ಡಿಸ್ಕಷನ್ನೇ ಬಂದಿಲ್ಲ, ಫೈಟು ಆಗಿಲ್ಲ, ಏನೂ ಆಗಿಲ್ಲ. ಇಲ್ಲ, ಈ ಪಿಕ್ಚರ್ ಇಬ್ಬರು ಇಬ್ಬರು ಎಸ್, ನಾನು ಇದು ಹೇಳ್ದೆ, ಇವರು ಹೇಳಿದ್ರು ಎಸ್ ತೊಗೋಬೇಕು, ನಾನು ಹೇಳಿದೆ ಎಸ್ ತೊಗೋಬೇಕು ಅಂತ. ಸೊ ಆ ಥರ ಆಯಿತು ಈ ಪಿಕ್ಚರು. ಏಕೆಂದರೆ ಒಂದು ಹಿಸ್ಟ್ರಿ ಇದೆ, ಆ, ಇದ್ರ ಹಿಂದೆ ಇರೋ ಆ್ಯಮ್ಯುನಿಷನ್ ಅಂತ ಹೇಳ್ಬೋದು ಸರ್. The entire ವೆಪನರಿ ಅಂತ ಹೇಳಬೇಕಂದ್ರೆ ಈ ವಾರ್ ಗೆದ್ಬೇಕು, it is a sure shot winning. ಇದು ಆ್ಯಮ್ಯುನಿಷನ್ಸ್ ಎಲ್ಲ ವೆಪನ್ಸ್ ನೋಡಿದ್ರೆ sir, first and foremost the entire cast and crew, Dhruva sir, Prem sir, Arjun sir and the production house. So ಈ ಎಲ್ಲ all the points are covered, ಅಂದರೆ all the points are becoming ಒಂದು ಈ ಪಿಕ್ಚರ್ ಗೆದ್ದೆ ಗೆಲ್ಲೇ ಗೆಲ್ಲುತ್ತೆ ಅಂತ ಒಂದು ಭರವಸೆ ಇದೆ. ಸೊ ಈ ಪಿಕ್ಚರ್ ಬಿಡಬೇಕು ಅಂತ ಒಂದು ಇಲ್ಲ, ಈ ಯೋಚನೆ ಮಾಡಬೇಕು, okay should we should we think of something else ಅಂತ ಯಾವುದು ಪ್ರಶ್ನೆನೇ ಬಂದಿಲ್ಲ ನಮ್ಮ ಮೈಂಡಲ್ಲಿ. ಈ ಪಿಕ್ಚರ್ ಬೇಕೇ ಬೇಕು ಅಂತ it was a hundred percent ಇದು. So all the best sir and thank you. ಈ anand ಆಡಿಯೋ ಮೇಲೆ ಭರವಸೆ ಮಾಡಿ we have taken this film, so thank you so much. ನೀವು ತುಂಬ ಕೊಟ್ಟಿದ್ದೀರಾ ಈ ಪ್ರಾಜೆಕ್ಟ್ನ ನಮ್ಮ ಕೈಯಲ್ಲಿ, so we will make it big ಅಂತ ಒಂದು ಭರವಸೆ ಇದೆ.